ಅವರು ಸುಮ್ಮನೆ ಯಾವ್ದ್ಯಾವ್ದೋ ಇಶ್ಯೂ ತಗೊಂಡು ಅವರು ಒಬ್ಬರ ಮೇಲೆ ಒಬ್ಬರು ಕೈ ಸಾಧಿಸೋದಕ್ಕೋಸ್ಕರ ನಡೆಸ್ತಾ ಇರ್ತಕ್ಕಂಥ ಅವರ ಆಂತರಿಕ ರಾಜಕೀಯ ಕಚ್ಚಾಟ ಅಷ್ಟೇ ಅದು. ಇನ್ನು ವಕ್ಫ್ ಬಗ್ಗೆ ಮಾತಾಡೋದಾದ್ರೆ ಇವತ್ತು ಇಷ್ಟು ಮಾತಾಡ್ತಾರೆ, ಅವರ ಕಾಲದಲ್ಲೇ ಸುಮಾರು 4000 ಆಸ್ತಿಗಳು ವಕ್ಫಿಗೆ ಖಾತೆ ಮಾಡಿಕೊಟ್ಟಿದ್ದಾರೆ. ಆವಾಗ ಎಲ್ಲೋಗಿದ್ರು ಇವರೆಲ್ಲ? ಸೊ ಹಾಗಾಗಿ ಇದು ಅವರು ಹೋರಾಟ ಮಾಡ್ತಾ ಇರೋದು ಒಂದು ಜನಗಳನ್ನ ಯಾಮಾರಿಸ್ಲಿಕ್ಕೋಸ್ಕರ, ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಜನಗಳಲ್ಲಿ ಇರುವಂತ ಅಭಿಮಾನವನ್ನ ಸಹಿಸೋದಕ್ಕೆ ಆಗದೆ ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿ ಅವರು ಇವೆಲ್ಲ ಜನಗಳ ಮನಸ್ಸನ್ನ ಡೈವರ್ಟ್ ಮಾಡುವಂತ ಪ್ರಯತ್ನ ಒಂದು ಕಡೆ, ಇನ್ನೊಂದು ಕಡೆ ಅವರವರು ಈಗ ನಡೀತಾ ಇದೆಯಲ್ಲ, ನಾನೇನು ಹೆಚ್ಚಿಗೆ ಹೇಳಬೇಕಾ, ಅವರ ಹೋರಾಟ ನಡೀತಾ ಇರೋದು ಅವರ ಮೇಲಾಟಕ್ಕೋಸ್ಕರ, ಕೈ ಅವರವ್ರದ್ದು ಪಕ್ಷದ ಒಳಗಿನ ಮೇಲಾಟಕ್ಕೋಸ್ಕರ. ಹಾಗಾಗಿ ಇನ್ನು ಉಳಿದಂತೆ ಯಾವುದೇ ಒಂದು ವಿಷಯ ಇದ್ರೆ ಕಾನೂನು ಪ್ರಕಾರವಾಗಿ ಏನ್ ಮಾಡಬೇಕು, ರೈತರ ಹಿತವನ್ನು ಹೇಗೆ ಕಾಪಾಡಬೇಕು, ಅದಕ್ಕೆ ಸರ್ಕಾರ ಬದ್ಧವಾಗಿದೆ.